ಓಕೆ.
ಸೆಮಿನಲ್ಲಿ ತುಂಬಾ ವೆರೈಟೀಸ್ ಬರುತ್ತೆ. ಕಚಡದಲ್ಲಿ ಕಚಡ ಐಟಮು ಸಿಗುತ್ತೆ, ಸೂಪರಲ್ಲಿ ಸೂಪರ್ ಐಟಮು ಸಿಗುತ್ತೆ.
ಹೌದು. ಪ್ಲೇನ್ ಯಾಕೆ ಅನುಕ ಎಲ್ಲ ಇಷ್ಟಿಷ್ಟೊಂದು ಸ್ಟಾಕ್ ಇಟ್ಕೊಂಡಿದ್ದೀರಾ?
ಸೊ ಇದೆಲ್ಲ ಏನು ಗೊತ್ತೇನಪ್ಪ ನಮ್ಮದು,
ಮತ್ತೆ ಎಲ್ಲಿ ಕರ್ಕೊಂಡು?
ಯಾರಾದರೂ ಜ್ಯುವೆಲ್ರಿಗೆ ಹೋಲ್ಸೇಲ್ ಪ್ಲಸ್ ರೀಟೇಲ್ ಬೇಕು ಅನ್ನೋರು ಕೂಡ ಬಂದು ತೊಗೊಂಡು ಹೋಗ್ಬೋದು, ಶಾಪ್ ಇದೆ ಅನ್ನೋರು. ಸೊ ರೂಪಾ, ಇಲ್ಲಿ ಈಗ ಟ್ರೆಂಡಿಂಗಲ್ಲಿ ನಡೀತಿರುವಂತಹ ಗಂಡ ಬೇರುಂಡ ಬಾರ್ಡರ್ ಅಂತ ಹೇಳ್ಬೋದು.
ಓಕೆ.
ಇದು twelve thousand two hundred rupees ಆಗತ್ತೆ.
ತುಂಬ ಸಾಫ್ಟ್ ಇದೆ.
ಹೌದು, twelve thousand five hundred rupees ಆಗತ್ತೆ.
ಓಕೆ
ಆಫ್ಟರ್ ಡಿಸ್ಕೌಂಟ್ ನಿಮಗೆ ಹನ್ನೊಂದು ಸಾವಿರದ ಇನ್ನೂರ ಐವತ್ತು ಬರುತ್ತೆ ಕಣಪ್ಪ.
ಓಕೆ
ಇದೆಲ್ಲ ಬಂದು one twenty G S M thickness ಇರುತ್ತೆ. ಹೇಳದ್ನಲ್ಲ, ಕಡಿಮೆನಲ್ಲೂ ಸಿಗತ್ತೆ ನಿಮಗೆ, ಸಿಗಲ್ಲ ಅಂತಲ್ಲ, ಬಟ್ ಥಿಕ್ನೆಸ್ ಇದು ಸ್ವಲ್ಪ ಜಾಸ್ತಿ ಇದೆ.
ಓಕೆ. ಹಾಂ,
ಲುಕ್ ವೈಸ್ ಅಂತೂ ತುಂಬ ಚೆನ್ನಾಗಿ ಕಾಣುತ್ತೆ. ಇದೆಲ್ಲ ಟ್ರೆಡಿಷ್ನಲ್ ಕಲರ್. ಹಳೆ ಕಾಲದಲ್ಲಿ ನಮ್ಮ ಅಜ್ಜಿದಿರೆಲ್ಲ ಈ ಪ್ಯಾಟರ್ನ್ ವೇರ್ ಮಾಡ್ತಿದ್ರು, ಈಗ ಮತ್ತೆ ಅದೇ ಟ್ರೆಂಡ್ ಅಲ್ವಾ?
ಹೌದು ಹೌದು. ಓಲ್ಡ್ is gold. ಹೌದು.
ನಾನು ಯಾವಾಗಲೂ ಅದೇ ಹೇಳ್ತಿರ್ತೀನಿ, ಓಲ್ಡ್ is gold. ಆವಾಗ ಈ ಪುಷಪ್ ಪ್ಯಾಂಟ್ ಅಂತ ಬರ್ತಿತ್ತು, ಆಮೇಲೆ ಸಿಗ ಸಿಗರ್ ಲೆಗಿನ್ಸ್ ಬಂತು, ಈಗ ಸಿಗರ್ ಪ್ಯಾಂಟು, ಈಗ again pushup pant famous.
ಹ್ಞೂ ಹ್ಞೂ. ಸಿಗ್ ಸಿಗರೇಟ್. ಹಾಂ, ಹಾಗೆ
So ಇದು ನೋಡಿ, ಇದು ಬಂದು ರುದ್ರಾಕ್ಷ ಹೂ ಕಲರ್ ಅಂತ, ರುದ್ರಾಕ್ಷ ಬಾರ್ಡರ್ ಅಂತ ಹೇಳ್ತಾರೆ, ತುಂಬ ಚೆನ್ನಾಗಿದೆ.
ಕಾಂಬಿನೇಷನ್ ಚೆನ್ನಾಗಿದೆ.
ಸೊ ಇದೆಲ್ಲ ಬಂದು just hundred G S M thickness ಇದೆ ನಿಮಗೆ.
ಹೌದು. ಇದು ಕಂಪೇರ್ ಮಾಡಿಕೊಂಡು ಇದು light weight ಇದೆ.
Light weight eight thousand eight hundred ಇದು
ಕಾಂಬಿನೇಷನು ಚೆನ್ನಾಗಿದೆ.
ಚೆನ್ನಾಗಿದೆ ನಿಮಗೆ, ರೀಸನಬಲ್ ಪ್ರೈಸು ಇರುತ್ತೆ.
ಓಕೆ.
ಇನ್ಸ್ಟಾಗ್ರಾಮ್ನ ಟ್ರೆಂಡಿಂಗ್ ಕಲರ್ ಅಂತ, ಟ್ರೆಂಡಿಂಗ್ ಪ್ಯಾಟರ್ನ್ ಅಂತ ಹೇಳ್ಬೋದು. ಜುಮ್ಕಾ ಡಿಸೈನ್ ಅಂತ ಹೇಳ್ತೀವಿ ಇದನ್ನ.
ಹಾಂ.
ಥಿಕ್ನೆಸ್ ಅಷ್ಟೇ ಭಯಂಕರ ಥಿಕ್ನೆಸ್ ಬರುತ್ತಿದು, ಹೆವಿ ಥಿಕ್ನೆಸ್ಸು. ನಮ್ಮ ದೊಡ್ಡಬಳ್ಳಾಪುರ ಒಬ್ರು ಕಸ್ಟಮರ್ ಬಂದಿದ್ರು, ಒಂದು ಲಕ್ಷ ಚಿಲ್ಲರೆ ಬಿಲ್ ಮಾಡಿದ್ರು, ಅವ್ರಿಗೆ ಕೊಟ್ಟಿದ್ವಿ ಇದನ್ನೆಲ್ಲ.
ಹ್ಞೂ. ಇದೆಲ್ಲ ಜುಮ್ಕಾ ಪ್ಯಾಟ್ರನ್ ಬುಟ್ಟಗಳು ಬಂದಿದೆ.
ಹೌದು, ಆಲ್ ಓವರ್ the ಸ್ಯಾರಿ ಜುಮ್ಕಾ ಬರುತ್ತೆ. ಆಮೇಲೆ ಬಂದು ಸಣ್ಣ ಸಣ್ಣ ಚೆಕ್ಸ್ ಬರುತ್ತೆ ನೋಡಿ ಇಲ್ಲಿ ಹೇಗಿದೆ.
ಹೌದು. ಸ್ಯಾರಿ ಒಳಗಡೆ ತುಂಬ ಪ್ಯಾಟ್ರನ್ಸ್.
ಹೌದು, ತುಂಬ ವೆರೈಟೀಸ್ ಇದೆ. ನಾನು ಹೇಳದ್ನಲ್ಲ, more than two hundred patterns designs ಇದೆ.
ಹ್ಞೂ.
ಸೊ ಇದ್ರ ಪ್ರೈಸ್ ಬಂದು ಹದಿನಾಲ್ಕು ಸಾವಿರ ಆಗುತ್ತೆ. ಆಫ್ಟರ್ ಡಿಸ್ಕೌಂಟ್ ನಿಮಗೆ ಹನ್ನೆರಡು ಸಾವಿರದ ಇನ್ನೂರ ಅರವತ್ತು ಬೀಳುತ್ತೆ. ಇದು ಒಂದಿದೆ ನೋಡಿ,
ಮಾವಿನಕಾಯಿ ಬಾರ್ಡರ್ ಇದೆ.
ಮಾವಿನಕಾಯಿ ಬಾರ್ಡ್ರ್, ತುಂಬ ವೆರೈಟೀಸ್ ಇದೆ.
ವೇಟು ಇದೆ, ಹಾಗೆ ಸಾಫ್ಟ್ ಕೂಡ ಇದೆ.
ಹೌದು, ತೆಳುಗಿದ್ರೆ ಎಳೆ ಎಳೆ ಮಧ್ಯದಲ್ಲಿ ಜಾಸ್ತಿ ಗ್ಯಾಪ್ ಬಿಡುತ್ತೆ, ಅವಾಗ ತೆಳು ಬರುತ್ತೆ.
ಹ್ಞೂ.
ಮಂದಕ್ಕಿದೆ ಅಂದರೆ ಸಾಫ್ಟ್ ಬರುತ್ತೆ ಸ್ಯಾರಿ. ನೋಡಿ ಹೇಗಿದೆ, ತುಂಬ ಚೆನ್ನಾಗಿರುತ್ತೆ, ಹೆವಿ ಗ್ರ್ಯಾಂಡ್.
ಪಲ್ಲು ಚೆನ್ನಾಗಿ ಕಾಣಿಸ್ತಿದೆ. ಇದು ಪಲ್ಲುನೇ ಅಂತಾನೆ.
ಹೌದು,
ಬ್ಲೌಸು ಕಾಂಟ್ರಾಸ್ಟ್ ಬರುತ್ತಾ?
ಕಾಂಟ್ರಾಸ್ಟ್ ಅಪ್ಪ, ಮಧ್ಯದಲ್ಲಿ ಯಾವ ಕಲರ್ ಇರುತ್ತೆ ಸೊ ಅದೇ ಕಲರ್ ಬರುತ್ತೆ.
ಓಕೆ.
ಹಾಗೆ ಇನ್ನೊಂದು ಸ್ಪೆಷಾಲಿಟಿ ಏನು ಗೊತ್ತಾ, ಇದೆಲ್ಲ ಬಂದು one thirty to one forty G S M thickness ಬರುತ್ತೆ.
ಹಾಂ,
ಸೊ ಥಿಕ್ನೆಸ್ ತುಂಬ ಚೆನ್ನಾಗಿರುತ್ತೆ.
ಅದೇ ಅದೆಲ್ಲ ಸ್ಯಾರಿ ಕಂಪೇರ್ ಮಾಡಿದ್ರೆ ಇದು ಸ್ವಲ್ಪ ವೆಯ್ಟನ್ನು ಕೂಡ ಇದೆ.
ಹೌದು ಹೌದು. ಹಾಗೆ ಇದರಲ್ಲೇ ನಾವು ಟೂ ಡಿ ತ್ರೀ ಡಿ ಅನ್ನ ತರಿಸಿದೀವಿ.
ಹ್ಞೂ,
ಅದಲ್ಲದೆ ನಾವಿಲ್ಲಿ ಬ್ರೊಕೇಡ್ ಅನ್ನ ತರಿಸಿದೀವಿ. ಇದೆಲ್ಲ ಬಂದು ಹೆವಿ ಬ್ರೈಡಲ್ ಕಲೆಕ್ಷನ್ಸ್ ಅಲ್ಲಿ ಒಂದು ಅಂತ ಹೇಳ್ಬೋದು ನೋಡಿ.
ಹೌದು.
ಇದು ಬಂದು one thirty G S M ಅಷ್ಟೇ, ಜಾಸ್ತಿ ಇಲ್ಲ.
ಹ್ಞೂ,
ಇದೆಲ್ಲ ಬಂದು ಬ್ರೈಡಲ್ ಕಲೆಕ್ಷನ್ಸ್ ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿದೆ ಅಂತ ನೋಡಿ.
ಕಾಂಟ್ರಾಸ್ಟ್.
ಈ ರೀತಿ ಬರುತ್ತೆ ಆಲ್ ಓವರ್ the sari. ಹನ್ನೆರಡು ಸಾವಿರದ ಎಂಟುನೂರು ಆಫ್ಟರ್ ಡಿಸ್ಕೌಂಟ್ ಹನ್ನೊಂದು ಸಾವಿರದ ಐನೂರ ಇಪ್ಪತ್ತು ರೂಪಾಯಿ ಬರುತ್ತೆ. ತುಂಬಾ ಚೆನ್ನಾಗಿರುತ್ತೆ ಇದಂತೂ ವೇರ್ ಮಾಡಿದ್ರೆ ಮಸ್ತಾಗಿ ಕಾಣುತ್ತೆ. ಯಾರಾದ್ರೂ ಬ್ರೈಡ್ಸ್ ಇದ್ದೀರಾ ಅಂತ ಅಂದ್ರೆ ಡೆಫಿನೆಟ್ಲಿ ಇದನ್ನ ಪರ್ಚೇಸ್ ಮಾಡ್ಬೋದು. ಹಾಗೆ ಇದೇನ್ ನೋಡ್ತಿದ್ದೀರಾ, ಇದು ಬಂದು ಹೊಸ ಪ್ಯಾಟರ್ನ್. ಈ ರೀತಿ ಲೈನ್ಸ್ ಲೈನ್ಸ್ ಬರುತ್ತೆ.
ಓಕೆ,
ಆ ಲೈನ್ಸ್ ಒಳಗಡೆ ಕೂಡ ಪ್ಯಾಟರ್ನ್ ಇದೆ ನೋಡಿ.
ಹೌದು.
ಸಣ್ಣದಾಗಿ ಸೂಕ್ಷ್ಮವಾಗಿ ಗಮನಿಸಿದ್ರೆ ಗೊತ್ತಾಗುತ್ತೆ. ಇದು ಅಷ್ಟೇ ನಿಮಗೆ ಅರೌಂಡ್ ಪ್ರೈಸ್ ಬಂದು ಹತ್ತು ಸಾವಿರದ ನಾನೂರು ಆಗುತ್ತೆ. ಆಫ್ಟರ್ ಡಿಸ್ಕೌಂಟ್ ನಿಮಗೆ ಒಂಬತ್ತು ಸಾವಿರದ ಮುನ್ನೂರ ಅರವತ್ತು ರೂಪಾಯಿ ಬೀಳುತ್ತೆ. ಒಂದೇ ಒಂದು ಓಪನ್ ಮಾಡಿ ತೋರಿಸ್ತೀವಿ ಯಾವ ರೀತಿ ಬರುತ್ತೆ ಅಂತ ನೋಡಿ. ಆಲ್ ಓವರ್ the sari ಬಂದು ಈ ರೀತಿ ಬರುತ್ತೆ.
Thank you so much for keep shopping.
ಹಾಗೆ ಬ್ಲೌಸ್ contrast ಅಲ್ಲಿ, ಹಾಗೆ ಸೆರಗ್ ಪಾರ್ಟ್ ತುಂಬಾ ಚೆನ್ನಾಗಿ ಬರುತ್ತೆ ಇದೆಲ್ಲ ಸ್ನೇಹಿತರೆ.
Contrast
ಲುಕ್ ವೈಸ್ ನಾನು ಹೇಳದ್ನಲ್ಲ, ವೇರ್ ಮಾಡಿದಾಗ್ಲೇನೆ ಗೊತ್ತಾಗೋದು.
ಹೌದು.
ಇದ್ರಲ್ಲೂ ಅಷ್ಟೇ ಕಲರ್ಸ್ ನೋಡಿ ಎಷ್ಟು ವೆರೈಟೀಸ್ ಇದೆ. ಇದೆಲ್ಲ ಜಸ್ಟ್ ನಿಮಗೆ ಮೂರ್ ಮೂರ್ ಪೀಸ್ನ ತೆಗೆದಿಟ್ಟಿದೀವಿ ತೋರಿಸ್ಲಿಕ್ಕೆ ಅಂತ ಹೇಳಿ ನೋಡಿ. ಹನ್ನೆರಡು ಸಾವಿರದ ಇನ್ನೂರು ಆಫ್ಟರ್ ಡಿಸ್ಕೌಂಟ್ ನಿಮಗೆ ಹತ್ತು ಸಾವಿರದ ಒಂಬೈನೂರ ಎಂಬತ್ತು ರೂಪಾಯಿ ಬರುತ್ತೆ ನೋಡಿ. ಆಲ್ ಓವರ್ the sari ಹೀಗೆ ಬರುತ್ತೆ. ವೇರ್ ಮಾಡಿದ್ರಂತೂ ಸಕ್ಕತ್ತಾಗಿ ಕಾಣಿಸುತ್ತೆ.
ರಾಯಲ್ ಕಲರ್ ರಾಯಲ್ ಆಗೇ ಇರುತ್ತೆ.
ಹೌದು, ರಾಯಲ್ ಆಗೇ ಕಾಣುತ್ತೆ. ಸೊ ಹಾಗೆ ಇದು ಒಂದು ಈ ಪ್ಯಾಟ್ರನ್ ಅಷ್ಟೇ ಟ್ರೆಡಿಷನಲ್ ಕಲರ್ ನೋಡಿ.
ಎಲಿಫೆಂಟು ಪಿಕಾಕು
ಇಲ್ಲಿ ಆನೆ, ನವಿಲು ಎಲ್ಲ ಇದೆ. ತುಂಬ ಒಳ್ಳೊಳ್ಳೆ ಕಲರ್, ಹಾ ಸ್ಮೂತ್ ಆಗು ಇದೆ.
ವೆಯ್ಟು ಇದೆ ಮತ್ತು ಸ್ಮೂತಾಗೂ ಕೂಡ ಇದೆ.
ಇದೆಲ್ಲ ಬಂದು pure K S I C finishing ಬರುತ್ತೆ ಇದು, ಆಯ್ತಾ?
ಹಾಂ,
ಸೊ ಹಾಗಾಗಿ ನಿಮಗೆ ಲುಕ್ಕು ಅಷ್ಟೇ ಚೆನ್ನಾಗಿ ಕಾಣುತ್ತೆ. ಇಟ್ಕೊಳ್ಳಿ ನೋಡಿ. ಇದು ಬಂದು ಸೆರಗು, ಆಯ್ತಾ? ಇದು ಬಂದು ಬ್ಲೌಸ್, ಪ್ಲೇನ್ ಬ್ಲೌಸ್ ಬರುತ್ತೆ. ಏನಿರುತ್ತೆ ಸೇಮ್ ಪ್ಲೇನ್ ಬ್ಲೌಸ್ ಬರುತ್ತೆ. ಹಾಗೆ ಆಲ್ ಓವರ್ the sari ಬಂದು ಇದೇ ರೀತಿ ಇರುತ್ತೆ. ಹೆಂಗ್ ಕಾಣಿಸ್ತಿದೆ ನೋಡಿ.
ಹತ್ತು ಸಾವಿರದ ಒಂಬೈನೂರ ಎಂಬತ್ತು ರೂಪಾಯಿ ಬರುತ್ತೆ. ಇದರಲ್ಲೂ ಕಲರ್ಸ್ ಇದೆ. ಹಾಗೆ ಚೆಕ್ಸಲ್ಲಂತೂ ನಮ್ಮಲ್ಲಿ ವೆರೈಟೀಸ್ ಕಲರ್ಸ್ ಇದೆ. ಎಲ್ಲನೂ ಕೂಡ ನಾನು ಪ್ಯಾಟರ್ನ್ ಏನು ತೋರಿಸಿದ್ದೀನಿ ಅದರಲ್ಲಿ ಪ್ರತಿಯೊಂದರಲ್ಲೂ ಕಲರ್ ಕಾಂಬಿನೇಷನ್ಸ್ ರೈಟ್ ನಾವು ಅವೈಲೇಬಲ್ ಇದೆ. ಜಸ್ಟ್ ನಿಮಗೆ ತೋರಿಸ್ಲಿಕ್ಕೆ ಅಂತ ಹೇಳಿ, ಫೋಟೋಗೆ ಅಂತ ವಿಡಿಯೋಗೆ ಅಂತ ಹೇಳಿ ಸ್ವಲ್ಪ ಸ್ವಲ್ಪ ಇಟ್ಟಿದ್ದೀನಿ.
ಇಲ್ಲಿ ಸ್ಟೋರ್ ವಿಸಿಟ್ ಮಾಡಿದ್ರೆ ನಿಮಗೆ ಎಲ್ಲ ಥರ ಕಲೆಕ್ಷನ್ಸು ಕಾಂಬಿನೇಷನ್ಸು ಸಿಗುತ್ತೆ.
ಹೌದು, ಎಲ್ಲ ಥರ ಸಿಗತ್ತೆ. ಎಸ್. ಸೊ ಇದೆಲ್ಲ ಏನಿದೆ, ಇದೆಲ್ಲ ಬಂದು ವಿಸ್ಕೋಸ್ ಅಲ್ಲಿ ಕಣಪ್ಪ. ವಿಸ್ಕೋಸ್ ಅಲ್ಲಿ ಏನಿಲ್ಲ ಅಂದ್ರೂ ನಮ್ಮ ಹತ್ರ ಎಪ್ಪತ್ತೆಂಬತ್ತು ಕಲೆಕ್ಷನ್ಸ್ ಇದೆ, ಸೆವೆಂಟಿ ಟು ಏಯ್ಟಿ ವೆರೈಟೀಸ್ ಇದೆ. ನೀವು ಅಲ್ಲಿ ಮೇಲ್ಗಡೆ ನೋಡ್ತಿದ್ದೀರಲ್ಲ, ಅದೆಲ್ಲ ಬಂದು ವಿಸ್ಕೋಸೆ ಪ್ಯೂರು. ಇದ್ರಲ್ಲಿ ಸುಮ್ಮನೆ ಸ್ಯಾಂಪಲ್ಸ್ಗೆ ಅಂತ ಒಂದಷ್ಟು ತೆಗ್ದಿಟ್ಟಿದ್ದೀನಿ ನಿಮಗೆ ನೋಡ್ಲಿಕ್ಕೆ ಗೊತ್ತು ಸಿಗ್ಲಿ ಅಂತ ಹೇಳಿ. ಸೊ ಮೆಟೀರಿಯಲ್ ಅಷ್ಟೇ ತುಂಬಾ ಚೆನ್ನಾಗಿ ಬರುತ್ತೆ ಇದು ನೋಡಿ. ಈ ರೀತಿ ಸೆರಗ್ ಬರುತ್ತೆ, ಏನು ಬ್ಲೌಸ್ ಬರುತ್ತೆ, ಹಾಗೆ ಇದು ಸೆರಗ್ ಬರುತ್ತೆ. ಲುಕ್ ವೈಸ್ ಅಂತೂ ತುಂಬಾನೇ ಚೆನ್ನಾಗಿ ಕಾಣುತ್ತೆ, ಚೆನ್ನಾಗೂ ಇದೆ. ನಿಮ್ಗೆ ವೇರ್ ಮಾಡ್ಲಿಕ್ಕೂ ಅಷ್ಟೇ ಈಸಿಯಾಗಿ ವೇರ್ ಮಾಡ್ಬೋದು, ಏನು ಪ್ರಾಬ್ಲಮ್ ಆಗಲ್ಲ
ಇದ್ರದ್ದು ಪ್ರೈಸ್ ಡೀಟೇಲ್ಸ್ ಎಲ್ಲ ಹೇಳಿ.
ಅಪ್ಪ. ಇದೆಲ್ಲ ಬಂದು ಟೂ ತೌಸಂಡ್ ಏಯ್ಟ್ ಹಂಡ್ರೆಡ್ ಇರುತ್ತೆ.
Okay
so ten percent discount ಇರುತ್ತೆ ಈ ಹಬ್ಬದ ಪ್ರಯುಕ್ತ. ಇದರಲ್ಲಿ ಕಲರ್ ಕಾಂಬಿನೇಷನ್ ತುಂಬಾ ಇದೆ.
ಓಕೆ
ಹಾಗೆ ಇದು ಬಂದು ಹೊಸ್ದಾಗಿ ಬಂದಿರುವಂತ ವಿಸ್ಕೋಸು. ಇದು ನೋಡಿ ಸಖತ್ತಾಗಿದೆ.
ಓಕೆ
ಫ್ಯಾಬ್ರಿಕ್ ಟಚ್ ಅಂಡ್ ಫೀಲ್ ಮಾಡಿ.
ಹಾಂ, ತುಂಬ ಚೆನ್ನಾಗಿದೆ. ಕಲರು ಕೂಡ ನ್ಯೂಡಾಗಿ ತುಂಬ ಚೆನ್ನಾಗಿದೆ.
ಹೌದು, ಇದೆಲ್ಲ ಲೈಟ್ ಪೇಸ್ಟಲ್ ಶೇಡ್ಸ್ ಅಲ್ಲಿ ಬರುತ್ತೆ ನೋಡಿ, ಈ ರೀತಿ ಇರುತ್ತೆ. ನಾನು ಇದನ್ನ ಸಿಂಗಲ್ ವಿಡಿಯೋ ಆನ್ಲೈನ್ಗೆ ಹಾಕಿಲ್ಲ, ಬಟ್ ಆದ್ರೂ ಆಫ್ಲೈನ್ ಕಸ್ಟಮರ್ಸೇ ತೊಗೊಂಡ್ಬಿಟ್ಟಿದ್ದಾರೆ ಎಷ್ಟೊಂದು. ನೋಡಿ ತುಂಬಾ ಎಕ್ಸಲೆಂಟ್ ಆಗಿ ಹಾಕುತ್ತೆ.
ತುಂಬ ಚೆನ್ನಾಗಿದೆ. ಮೈ ಮೇಲೆ ಇದೆಯೋ ಇಲ್ಲೋ ಥರ ಅನಿಸುತ್ತೆ, ಅದಕ್ಕೋಸ್ಕರ.
ಹೌದು, ಒಂಥರ ಲೈಟ್ ವೆಯ್ಟ್ ಅನ್ಸುತ್ತೆ ನಿಮಗೆ, ಹೆವಿ ಅಂತ ಅನ್ಸಲ್ಲ ಸ್ಯಾರಿ ಇದೆಲ್ಲ.
ಡಿಸೈನ್ಸು ತುಂಬ ಚೆನ್ನಾಗಿದೆ. ಸೆಂಟ್ರಲ್ಲಿ ಬುಟ್ಟ ಬುಟ್ಟ ತುಂಬ ಚೆನ್ನಾಗಿ ಕಾಣುತ್ತೆ.
ಹೌದು ನೋಡಿ, ಆಲ್ ಓವರ್ the sari ಏನಿರುತ್ತೆ ಈ ರೀತಿ ಸೆಂಟರ್ ಬುಟ್ಟ ಇರುತ್ತೆ. ಇದ್ರ ಪ್ರೈಸ್ ಬಂದು ತ್ರೀ ಸಿಕ್ಸ್ ಇದೆ ಕಣಪ್ಪ. ಟೆನ್ ಪರ್ಸೆಂಟ್ ಡಿಸ್ಕೌಂಟ್ ಆಗುತ್ತೆ, ಅಲ್ಲಿಗೆ ಮುನ್ನೂರ ಅರವತ್ತು ರೂಪಾಯಿ ಕಡಿಮೆ ಆಗುತ್ತೆ.
ಓಕೆ,
ಸೊ ಹಾಗೆ ನೀವು ಇಲ್ಲಿ ನೋಡೋದಾದ್ರೆ ನೋಡಿ ಹೆಂಗಿದೆ, ಇದು ಕೂಡ ವಿಸ್ಕೋಸ್ ತುಂಬಾ ಚೆನ್ನಾಗಿ ಬರುತ್ತೆ.
ಚೆನ್ನಾಗಿದೆ. ಕಾಂಟ್ರಾಸ್ಟ್
ಸಣ್ಣ ಸಣ್ಣದು ಹೂವ ಡೀಟೇಲ್ ನೋಡಿ ಹೇಗಿದೆ ಅಂತ.
ಡೀಟೇಲ್ಡ್ ಆಗಿ.
ಪ್ರೈಸ್ ನೋಡಿ ಎರಡ್ ಸಾವಿರದ ಎಂಟುನೂರ ಮೂವತ್ತು. ನೋಡಿ ನಾನು ಇಲ್ಲಿ ಏನ್ ತೋರಿಸ್ತಿದ್ದೀನಿ ಎಲ್ಲವೂ ಕೂಡ ವಿಸ್ಕೋಸ್ ಮೆಟೀರಿಯಲ್ ಅಲ್ಲೇ, ಅದ್ರ ಜೊತೆಗೆ ಮಿಕ್ಸ್ ಅಪ್ ಆಗಿರುತ್ತೆ ಆಯ್ತಾ.
ಓಕೆ ಓಕೆ
ವಿಸ್ಕೋಸ್ ವಿತ್ ಏನು ಗಜ್ಜಿ ಬರುತ್ತೆ, ಆ ತರ ಗಜ್ಜಿ ಬಂತು ಅಂದ್ರೆ ನಿಮ್ಗೆ ನಾಲ್ಕು ಸಾವಿರದ ಮೇಲೆ ಇರುತ್ತೆ ಗಜ್ಜಿ ಸಿಲ್ಕ್.
ಓಕೆ
ವಿಸ್ಕೋಸ್ ಅಲ್ಲಿ ಗಜ್ಜಿ ಬಂದು ನಾಲ್ಕು ಸಾವಿರದ ಮೇಲೆನೆ, ಯಾವ್ದು ನಿಮ್ಗೆ ಕಡಿಮೆಗೆ ಬರಲ್ಲ. ಇದೆಲ್ಲ ವಿಸ್ಕೋಸ್ ಟಸ್ಸರ್ ಇರುತ್ತೆ, ವಿಸ್ಕೋಸ್ ಇರುತ್ತೆ, ಆ ರೀತಿ ವಿಸ್ಕೋಸ್ ಜಾರ್ಜೆಟ್ ಹಿಂಗೆ ನೋಡಿ.
ಓಕೆ ಹ್ಞೂ ಹ್ಞೂ
ಇದು ನೋಡಿ ಎಷ್ಟು ಚೆನ್ನಾಗಿದೆ. ಇದನ್ನ ನಾವ್ ಎಷ್ಟು ಮಾರಿದ್ವಿ, ರೆಡ್ಗೆ ಗ್ರೀನ್ ಅಲ್ಲ ಪಿಂಕ್ಗೆ ಗ್ರೀನು.
ಹೌದು ಹೌದು.
ನನಗೆ ಇನ್ನೂ ಒಂದು ಎಪ್ಪತ್ತೆಂಬತ್ತು ಪೀಸ್ ಆರ್ಡರ್ ಇದೆ, ಬಟ್ ಐಟಮೇ ಇಲ್ಲ. ಸೊ ಇದ್ರ ಪ್ರೈಸ್ ಬಂದು ತ್ರೀ ತೌಸಂಡ್ ತ್ರೀ ಹಂಡ್ರೆಡ್ ಆಗುತ್ತೆ, after discount two nine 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 ಆಗುತ್ತೆ. ಸೊ ಇದು ನೋಡಿ, ಇದು ಫ್ಯಾಬ್ರಿಕ್ ಮುಟ್ಟಪ್ಪ, ಇದು ಕೂಡ ವಿಸ್ಕೋಸ್.
ಇದು ಓಕೆ.
ವಿಸ್ಕೋಸ್ ಅಲ್ಲೇನೆ ವೆರೈಟೀಸ್ ಗೊತ್ತಾಗ್ತಿದ್ಯಾ ಡಿಫ್ರೆನ್ಸು?
ಹಾಂ, ಗೊತ್ತಾಗ್ತಾ ಇದೆ ಇದು.
ಎಷ್ಟು ಚೆನ್ನಾಗಿದೆ ನೋಡಿ.
ಹಾಂ, ಈ ಕಲರು ನಾನು ಇದೇ ಫಸ್ಟ್ ನೋಡ್ತಿದ್ದೆ, ತುಂಬ ಚೆನ್ನಾಗಿದೆ.
ಹೌದಾ?
ಸೆಲ್ಫಲ್ಲಿ ಅನಿಸುತ್ತಲ್ಲ ಇದು.
ಹೌದು, ತುಂಬಾ ಚೆನ್ನಾಗಿ ಕಾಣುತ್ತೆ ಈ ಕಲರು. ವೇರ್ ಮಾಡಿದ್ರು ಅಷ್ಟೇ ಸಖತ್ತಾಗಿ ಕಾಣುತ್ತೆ.
ಬ್ಲೌಸ್ ನೋಡಿ, ಈ ರೀತಿ ಬರುತ್ತೆ ಸೆರ್ಗು.
ಪಲ್ಲುನು ತುಂಬ ಚೆನ್ನಾಗಿದೆ ಅಲ್ಲ? ಹಾಂ,
ಸೇಮ್ ಬ್ಲೌಸ್ ಬರುತ್ತೆ.
ಪಿಕಾಕ್ ಬಟ್ ಬುಟ್ಟ ಇದೆಯಲ್ಲ.
ಹೌದು, ಇದು ಬ್ಲೌಸ್ ಬರುತ್ತೆ. ಎಲ್ಲಿದೆ ಬ್ಲೌಸು? ಈ ರೀತಿ ಸಣ್ಣದಾಗಿ ಬುಟ್ಟ ಬುಟ್ಟ ಬ್ಲೌಸ್ ಬರುತ್ತೆ. ಕೆಲವೊಂದಕ್ಕೆ ಈ ರೀತಿ ಸ್ಟಿಚ್ ಮಾಡಿರ್ತಾರೆ, ಆಯ್ತಾ?
ಹಾಂ,
ನೋಡಿ ಇಲ್ಲಿ ಗೊತ್ತಾಯ್ತಾ? ನೀವು ಇದನ್ನ ಕಟ್ ಮಾಡ್ಬಿಟ್ಟು ಇಲ್ಲಿ ಉದ್ದಕ್ಕೂ ಎಳ್ಕೊಂಡ್ರೆ ಸಪ್ರೇಟ್ ಮಾಡ್ಕೋಬಹುದು.
ಓಪನ್.
ಅದರಲ್ಲೇ ಆತಿ ಮೇರಾ ಸಾತಿ ಎಲಿಫೆಂಟ್ ಕೂಡ ಇದೆ. ಇದು ಹೆಂಗಿದೆ?
ಇದು ತುಂಬ ಚೆನ್ನಾಗಿದೆ. ಅದಕ್ಕೆಲ್ಲ ಕಂಪೇರ್ ಮಾಡಿದ್ರೆ ಒಂಚೂರು ಸಾಫ್ಟ್ ಆಗಿದೆ.
ಹೌದು ಹೌದು, ಇದು ನಾನು ವೇರ್ ಮಾಡಿದ್ದೆ. ಇದನ್ನು ಸುಮಾರು ಒಂದು ನೂರೈವತ್ತು ಇನ್ನೂರು ಪೀಸ್ ಸೇಲ್ ಮಾಡಿದ್ವಿ.
ಹ್ಞೂ
ಸೇಮ್ ಇದೇ ಬ್ಲ್ಯಾಕ್ ಕಲರ್ ನಾನು ವೇರ್ ಮಾಡಿದ್ದು, ತುಂಬ ಚೆನ್ನಾಗಿತ್ತು. ನೀವು ಹೆಂಗೆ ಕೂರಿಸ್ತೀರಾ ಹಾಗೆ ಹೇಳಿದ ಮಾತು ಕೇಳುತ್ತೆ.
ಹಾಂ ಹಾಂ
ಒಂದು ಚೂರು ಕೂಡ ಆ ಕಡೆಯಿಂದ ಈ ಕಡೆ ಮೂವ್ ಆಗಲ್ಲ. ಹಾಗೆ ನಮ್ಮ ಇಬ್ಬರು ಕಸ್ಟಮರ್ಸ್ಗೆ ನಾವು ಇದರಲ್ಲಿ ರೆಡಿ ಟು ವೇರ್ ಸ್ಯಾರೀಸ್ ಕೂಡ ಮಾಡಿಸ್ಕೊಟ್ವಿ.
ಹಾಂ,
ತುಂಬ ಚೆನ್ನಾಗಿ ಕಾಣುತ್ತೆ ನೋಡಿ, ಎಷ್ಟು ಚೆನ್ನಾಗಿದೆ ಡೀಟೇಲಿಂಗು.
ಚೆನ್ನಾಗಿದೆ. ಇದು ಪಲ್ಲುನಾ?
ಹೌದು, ಅದು ಪಲ್ಲು ಇದೇ ರೀತಿ ಬರುತ್ತೆ ನೋಡಿ. ಇಲ್ಲಿ ಬ್ಲೌಸ್ ಇದು ಇಲ್ಲಿದೆ ನೋಡಿ, ಇದು blouse, Plain blouse.
ಹಾಂ, plain blouse.
ಒಂದು ಸೈಡ್ ಬಾರ್ಡರ್ ಕೊಟ್ಟಿರ್ತಾರೆ ಸ್ಲೀವ್ಸಿಗೆ ಬಾರ್ಡರ್ ಹಾಕ್ಸ್ಕೊಳ್ಳಿಕ್ಕೆ.
ಓಕೆ
ನೆಕ್ಸ್ಟ್ ರೂಪ, ನೀವು ಇದೆಲ್ಲ ಏನ್ ನೋಡ್ತಾ ಇದ್ದೀರಾ, ಇದೆಲ್ಲ ಬಂದು ಸೆಮಿ.
ಓಕೆ,
ಸೆಮಿನಲ್ಲಿ ತುಂಬಾ ವೆರೈಟೀಸ್ ಬರುತ್ತೆ. ಕಚಡದಲ್ಲಿ ಕಚಡ ಐಟಮು ಸಿಗುತ್ತೆ, ಸೂಪರ್ ಅಲ್ಲಿ ಸೂಪರ್ ಐಟಮು ಸಿಗುತ್ತೆ.
ಹೌದು.
ಸೆಮಿನಲ್ಲಿ ಯಾರು ನೋಡಿದ್ರು ಸೆಮಿ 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 ಅಂತ. ಈವನ್ ಆರ್ನೂರು ರೂಪಾಯಿಂದ ಶುರುವಾಗುತ್ತೆ. ಆರ್ನೂರು ರೂಪಾಯಿಂದ ನೀವು ಸುಮಾರು ನೂರು ಸೀರೆ ತಗೊಂಬಂದ್ರೆ ಒಂದ್ ಇಪ್ಪತ್ತೈದರಿಂದ ಮೂವತ್ತು ಸೀರೆ ಕೈಗೆ ಸಿಗುತ್ತೆ, ಆಯ್ತಾ?
ಓಕೆ,
ಅದರಲ್ಲಿ ಮಿಕ್ಕಿದೆಲ್ಲ ಡ್ಯಾಮೇಜಸ್ಸು, ಡೈಯಿಂಗ್ ಪ್ರಾಬ್ಲಮ್ ಈ ರೀತಿ ಜಾಸ್ತಿ ಬರುತ್ತೆ. ಸೊ ಆದಷ್ಟು ಒಂದ್ ಹೌದು ಬರಲ್ಲ.
ಅದು ಮೆಟೀರಿಯಲ್ನು ಎಷ್ಟು ಸಾಫ್ಟ್ ಇದೆ
ಮತ್ತೆ ಒಂದೂವರೆ ಸಾವಿರದ ಮೇಲ್ಗಡೆ ತಗೊಂಡ್ರೆ ನಿಮಗೆ ಚೆನ್ನಾಗಿರುತ್ತೆ.
ಕ್ವಾಲಿಟಿ. ಹ್ಞೂ,
ಎರಡು ಎರಡೂವರೆ ತನಕನೂ ಸಿಗುತ್ತೆ ಸೆಮಿನಲ್ಲಿ, ಬಟ್ ಅದು ತುಂಬಾ ಚೆನ್ನಾಗಿರುತ್ತೆ ಕ್ವಾಲಿಟಿ. ತಗೊಳ್ಳೋದು ತಗೊಳ್ತಾ ಒಂಚೂರು ಚೆನ್ನಾಗಿರೋದು ತಗೊಳ್ಳಿ ಅಂತಾನೆ ಹೇಳೋದು.
ಚೆನ್ನಾಗಿರುತ್ತೆ.
ಸೊ ಇದೆಲ್ಲ ನೋಡಿ ಟೂ ತೌಸಂಡ್ ರುಪೀಸ್ ಆಗುತ್ತೆ.
Okay,
So ten percent discount ಅಂದ್ರೆ ಅಪ್ರಾಕ್ಸಿಮೇಟ್ಲಿ ನಿಮಗೆ ತೌಸಂಡ್ ಏಯ್ಟ್ ಹಂಡ್ರೆಡ್ ರುಪೀಸ್ಗೆ ಈ ಸ್ಯಾರಿಗಳೆಲ್ಲ ಸಿಕ್ಬಿಡುತ್ತೆ. ತುಂಬಾ ವೆರೈಟೀಸ್ ಇರುತ್ತೆ. ಸೊ ಇದೆಲ್ಲ ಬಂದು ನೋಡಿ, ಇದೆಲ್ಲ ಬಂದು ನಾವು ನಮ್ಮ ಆನ್ಲೈನ್ ಅಲ್ಲಿ ಸೂಪರ್ ಹಿಟ್ ಡಿಸೈನ್ ಎರಡ್ ಸಾವಿರದ ಎಂಟುನೂರ ಐವತ್ತು, after discount two five seven five ಆಗುತ್ತೆ. ಸೊ ಕಡ್ಡಿ ಬನಾರಸ್ ಪ್ಯೂರ್ ತಗೊಳಕ್ಕಾಗಲ್ಲ ಅನ್ನೋರು ಈ ರೀತಿ ಫಸ್ಟ್ ಕಾಪಿಯನ್ನ ತಗೋಬಹುದು. ಇದ್ರಲ್ಲಿ ತುಂಬಾ ವೆರೈಟೀಸ್ ಇದೆ. ನಾವ್ ಇಟ್ಟಿರೋದು ಮೂರು, ನೀವೇನ್ ನೋಡ್ತಿದ್ರೆ ಎಲ್ಲವೂ ಕೂಡ ಡಿಫ್ರೆಂಟ್ ಡಿಸೈನ್ಸು, ಡಿಫ್ರೆಂಟ್ ಪ್ಯಾಟರ್ನ್ಸು. ನೋಡಿ, ಲೈಲಾಕ್ ಕಲರ್.
ಚೆನ್ನಾಗಿದೆ.
ಸೊ ಹೌದು,
ಕಾಂಟ್ರಾಸ್ಟ್ ಲೈಟಿಗೆ ಡಾರ್ಕು
ಇದೆಲ್ಲ ನಿಮ್ಗೆ ಒಂಥರ ಏನ್ ಹೇಳ್ತೀವಿ, ಸಿಂಪಲ್ ಅಂಡ್ ಸೋಬರ್ ಹಾಗೂ ಎಲಿಗೆಂಟ್ ಆಗಿ ಕಾಣಿಸುತ್ತೆ. ನಿಮ್ಗೆ ಇಷ್ಟ ಆಗಲ್ಲ, ಹೆವಿ ಬಡ್ಜೆಟ್ ಇನ್ವೆಸ್ಟ್ಮೆಂಟ್ ಮಾಡ್ಲಿಕ್ಕೆ ರೆಡಿ ಇಲ್ಲ ಅನ್ನೋರು ಈ ತರ ಸ್ಯಾರೀಸ್ಗೆ ನೀವು ಚೂಸ್ ಮಾಡ್ಕೋಬಹುದು.
ಚೂಸ್ ಮಾಡಿ.
ಸೊ ಇದೇನ್ ನೋಡ್ತಿದ್ದೀರಾ, ಇದೆಲ್ಲ ನೋಡಿ ಎಷ್ಟು ಚೆನ್ನಾಗಿದೆ ಅಂತ. ಇದೆಲ್ಲ ನೋಡಿ, ಇದೆಲ್ಲ ಕಲಂಕಾರಿ ಪ್ಯಾಟರ್ನ್ ಇರೋದು.
Okay
Two thousand two fifty nine rupees ಆಗುತ್ತೆ. ತುಂಬಾ ಚೆನ್ನಾಗಿ ಕಾಣುತ್ತೆ ಇದೆಲ್ಲ ವೇರ್ ಮಾಡಿದ್ರೆ. ಆಫ್ಟರ್ ಡಿಸ್ಕೌಂಟ್ ಎರಡು ಸಾವಿರದ ಮೂವತ್ತೈದು ರೂಪಾಯಿ ಸಿಗುತ್ತೆ
ಓಕೆ, ಪ್ಯಾಟ್ರನ್ಸು ಚೆನ್ನಾಗಿದೆ, ಡಿಸೈನ್ಸ್ ಎಲ್ಲ
ನೋಡಿ. ಎಲ್ಲವೂ ಕೂಡ ಸೂಪರ್ ಆಗಿದೆ. ಹಾಗೆ ಇದು ನಮ್ಮ
ರೀಸನಬಲ್ ಪ್ರೈಸಲ್ಲಿ.
ಫುಲ್ ಟ್ರೆಂಡಿಂಗ್ ಸ್ಯಾರಿ ಇದು ಕೂಡ two thousand two fifty nine after discount two thousand thirty five ಆಯಿತಾ ಸೊ ಹಾಗೆ ಇದರಲ್ಲಿ ಮೂರು ವೆರೈಟಿ ಇದೆ ಸಾವಿರದ ಐನೂರು ರೂಪಾಯಿಂದ ಹಿಡಿದು ಎರಡು ಸಾವಿರದ ಎಂಟುನೂರು ರೂಪಾಯಿವರೆಗೂ ಇದೆ ಬ್ರೊಕೆಡೆ ನೋಡಕ್ ಬ್ರೊಕೆಡೆ ನಿಮ್ಗೆ ಏನು ಡಿಫ್ರೆನ್ಸ್ ಗೊತ್ತಾಗಲ್ಲ ಏನಾದರೂ ಡಿಫ್ರೆನ್ಸ್ ಗೊತ್ತಾಗ್ತಿದ್ಯಾ
ಹ್ಞೂ okay ಹ್ಞೂ ಓಕೆ ಇಲ್ಲ ಹ್ಞೂ
ಏನು ಡಿಫ್ರೆನ್ಸ್ ಗೊತ್ತಾಗಲ್ಲ ಇದು ಬಂದು ಬ್ರೊಕೆಡಲ್ಲಿ ಜಾರ್ಜೆಟ್ ಬರುತ್ತೆ ಇನ್ನೊಂದು ಬ್ರೊಕೆಡಲ್ಲಿ ಕ್ರೇಪ್ ಬರುತ್ತೆ ಬ್ರೊಕೆಡಲ್ಲಿ ಕ್ರೇಪು ಸ್ವಲ್ಪ ಪ್ರೈಸ್ ರೇಂಜ್ ಜಾಸ್ತಿ ಇರುತ್ತೆ ಇದು ಬಂದು thousand seven ninety nine rupees ನೋಡಪ್ಪ ಇದು ಹೆಂಗಿದೆ
ಕ್ರೇಪ್ ಹ್ಞೂ
ಹೆಂಗಿದ್ಯಪ್ಪ ಚೆನ್ನಾಗಿದೆಯಾ
ಚೆನ್ನಾಗಿದೆ ಹ್ಞೂ ಚೆನ್ನಾಗಿದೆ ಕಲರು
ಇಷ್ಟ ಆಯ್ತಾ ಓಕೆ ಸೊ ಇದು ಡಿಸ್ಕೌಂಟ್ ಎಲ್ಲ ಡಿಸ್ಕೌಂಟ್ ಹೋಗಿ ತೌಸಂಡ್ ಸಿಕ್ಸ್ ಟ್ವೆಂಟಿ ರುಪೀಸ್ ಆಗುತ್ತೆ ಬಡ್ಜೆಟ್ ಫ್ರೆಂಡ್ಲಿ ಆರಾಮಾಗಿ ನೀವು ಪರ್ಚೇಸ್ ಮಾಡ್ಬೋದು ಹಾಗೆ ಇಲ್ಲಿ ನೋಡಿ ಇಲ್ಲಿ ನವಿಲ್ ಇದೆ ಒಂದು ಕೂಡ ಸೇಮ್ ಡಿಸೈನ್ಸ್ ಬರೋದಿಲ್ಲ ನಿಮಗೆ ಇದು ಪ್ಯಾಟ್ರನ್ಸ್ ನಾನು ತೋರಿಸ್ತಾ ಇರೋದು ಬಾರ್ಡರ್ ಚೇಂಜು ಇದು ಚೇಂಜು ಹಾಗೆ ಇದು ನೋಡಿ ಟೋಟಲಿ ಡಿಫ್ರೆಂಟ್ ಆಗಿದೆ ಹೂವಿನ ಪ ಹೂವು ಫುಲ್ ಕಂಪ್ಲೀಟ್ ಹೂವು ಇದು ಬಂದು ಎರಡು ಸಾವಿರದ ಮುನ್ನೂರ ತೊಂಬತ್ತೊಂಬತ್ತು ರೂಪಾಯಿ ಆಗುತ್ತೆ ಇದು ಪ್ರೀಮಿಯಂ ಕ್ವಾಲಿಟಿ ಸಾವಿರದ ಏಳ್ನೂರ ಐವತ್ತೊಂಬತ್ತು ರೂಪಾಯಿ ಗೊತ್ತಾಯ್ತಾ ಡಿಫ್ರೆನ್ಸ್ ನಿಮಗೆ ನೋಡಕ್ ಒಂದೇ ತರ ಸ್ಯಾರಿ ಇದೆ ಬಟ್ ಆದ್ರೆ ಫೀಲ್ ಮಾತ್ ಹೌದು ಹ್ಮ್ ಇಲ್ಲಿ ಹೋಲ್ಸೇಲ್ ಪ್ಲಸ್ ರಿಟೇಲ್ ಎರಡೂ ಕೂಡ ಅವೈಲೇಬಲ್ ಇದೆ ನಮ್ಮಲ್ಲಿ ಹೋಲ್ಸೇಲ್ಗೆ ತುಂಬಾ ಐಟಮ್ ಹೋಗ್ತಾ ಇರುತ್ತೆ ನೋಡಿ ಇದೆಲ್ಲ ಟ್ರೆಂಡಿಂಗ್ ಆಗಿ ನಡೀತಿರುವಂಥದ್ದು
ಚೆನ್ನಾಗೈತೆ ಲೈಟ್ ವೆಯ್ಟಾಗಿ ನೀಟಾಗಿ ಚೆನ್ನಾಗಿದೆ ಹೌದು ಹೌದು ಹ್ಞೂ ಓಕೆ ಹೌದು ಹ್ಞೂ ಗೊತ್ತಾಗುತ್ತಕ್ಕ ಹಾಂ ಒಂದೇ ಥರ ಕಾಣುತ್ತೆ ಅದೇ ಫೀಲ್ ಮಾಡಿದವಾಗ ಗೊತ್ತಾಗತ್ತೆ ಓಕೆ ಇದೆಲ್ಲ ಗ್ಯಾರಂಟಿ ಚೈನ್ಸ್
ಹೌದು ಇದೆಲ್ಲ ಗ್ಯಾರಂಟಿ ಬರುತ್ತೆ ಪಂಚಲೋಹದ್ದು ಬರುತ್ತೆ ಕೈ ಕೊಡಪ್ಪ ಇಲ್ಲಿ ಇದನ್ನ ಹಾಕ್ಬಿಟ್ಟು ಅದನ್ನ ಬಿಚ್ಕೊಂಡ್ಬಿಡ್ತೀನಿ ಆಯ್ತಾ ಇದನ್ನ ಬಿಚ್ಕೊಳ್ಳೋಣ ಇದನ್ನ ಹಾಕ್ಬಿಟ್ಟು ಸೊ ನೋಡಿ ಈ ರೀತಿ ಮೆನ್ಸ್ ಕಡ ಆಗಿರ್ಬೋದು ಬ್ರೇಸ್ಲೆಟ್ ಆಗಿರ್ಬೋದು ಎಲ್ಲವೂ ಕೂಡ ಸಿಗುತ್ತೆ ಹಾಗೆ ಪಂಚಲೋಹದ್ದು ಕೂಡ ಸಿಗುತ್ತೆ ತಾಳಿ ಚೈನು ಸೊ ಇದೆಲ್ಲ ವಾರಂಟಿ ಇರುತ್ತೆ ಕೆಲವೆಲ್ಲ ಒಂದು ವರ್ಷದಿಂದ ಐದು ವರ್ಷದ ತನಕ ವಾರಂಟಿಗಳು ಇದಾವೆ ನಮ್ಮಲ್ಲಿ ಸೊ ಬಟ್ ಏನಪ್ಪಾ ಅಂದ್ರೆ ಬಿಸಿನೀರು ಪರ್ಫ್ಯೂಮು ಸೋಪ್ ವಾಟರ್ ಹಾಕಬಾರ್ದು ಹಾಗೆ ಇದೆಲ್ಲ ಏನ್ ನೋಡ್ತಿದ್ದೀರಾ ಇದೆಲ್ಲ ವಾರಂಟಿ ಚೈನ್ಸ್ ಆಗಿರುತ್ತೆ ಕ್ರಿಸ್ಟಲ್ ಆಗಿರುತ್ತೆ ಇದೆಲ್ಲ ನೋಡಪ್ಪ ಪಂಚಲೋಹದ್ದಾಗಿರುತ್ತೆ ನಿಜವಾಗ್ಲೂ ಚಿನ್ನನ ತಲೆ ಮೇಲೆ ಹೊಡೆದಂಗಿರುತ್ತೆ ಐಟಮ್ಸ್ ಅಷ್ಟು ಚೆನ್ನಾಗಿರುತ್ತೆ ಹಸಿರು ಕಲ್ಲೊಂದು ಇದೆ ಕೆಂಪು ಕಲ್ದು ಇದೆ ಹಾಗೆ ಮರೂನ್ ಕಲರ್ದು ಕೂಡ ಅವೈಲೇಬಲ್ ಇದೆ ತುಂಬಾ ಪುಟ್ಟದ್ ಬೇಕು ಅಂದ್ರೂ ಕೂಡ ಪುಟ್ಟದು ಕೂಡ ನಮ್ಮಲ್ಲಿ ಅವೈಲೇಬಲ್ ಇದೆ ನೋಡಿ ಎಷ್ಟು ಚೆನ್ನಾಗಿದೆ ವೆರೈಟೀಸು ಡಿಸೈನ್ಸ್ ಅಂತೂ ನೀವು ಕೇಳೋದೇ ಬೇಡ ಅಷ್ಟು ವೆರೈಟೀಸ್ ಇದೆ ಸೊ ಹಾಗೆ ಜುಮ್ಕಾ ಡಿಸೈನ್ಸ್ ಈ ಜುಮ್ಕಾ ಅಂತೂ ಸಖತ್ತಾಗಿದೆ ನೋಡಿ ಎಷ್ಟು ಚೆನ್ನಾಗಿ ಡ್ಯಾನ್ಸ್ ಆಡ್ತಾ ಇದ್ದಾವೆ ಸಕ್ ತುಂಬಾ ಡಿಫ್ರೆಂಟ್ ಡಿಫ್ರೆಂಟ್ ಒಂದೂ ಕೂಡ ರಿಪೀಟ್ ಆಗೋದಿಲ್ಲ ಸೊ ನಿಮಗೆ ಇದರಲ್ಲಿ ಐವತ್ತು ಪೀಸ್ ಬೇಕು ಅಂದ್ರೂ ಕೂಡ ಸಿಗುತ್ತೆ ಇದೆಲ್ಲ ಕೆಲವ್ರಿಗೆ ಹೋಲ್ಸೇಲ್ ತೊಗೊಂಡೋಗಿ ಮಾರುವಂಥವ್ರು ನಮ್ಮಲ್ಲಿ ಸುಮಾರು ಜನ ಇದ್ದಾರೆ more than seventy eighty peoples ಇದ್ದಾರೆ ಯಾರಾದರೂ ಜ್ಯುವೆಲ್ರಿಗೆ ಹೋಲ್ಸೇಲ್ ಪ್ಲಸ್ ರೀಟೇಲ್ ಬೇಕು ಅನ್ನೋರು ಕೂಡ ಬಂದು ತೊಗೊಂಡು ಹೋಗ್ಬೋದು ಶಾಪ್ ಇದೆ ಅನ್ನೋರು ತುಂಬಾ ವೆರೈಟೀಸ್ ಸಿಗುತ್ತೆ ಹೌದು ಹೌದು ಕ್ರಿಸ್ಟಲ್ಸ್ ಎಲ್ಲ ಟ್ರೆಂಡಿಯಾಗಿ ನಡೀತಿದೆ ಹಾಗೆ ಅದಲ್ಲದೆ ನಮ್ಮಲ್ಲಿ ಜರ್ಮನ್ ಸಿಲ್ವರ್ ಕೂಡ ಅವೈಲೇಬಲ್ ಇದೆ ನೋಡಿ ಜರ್ಮನ್ ಸಿಲ್ವರು ಅಷ್ಟೇ ನೋಡಿ ಎಷ್ಟೆಲ್ಲ ವೆರೈಟೀಸ್ ಇದೆ ಅಂತ ತುಂಬ ಒಳ್ಳೊಳ್ಳೆ ಕಾಂಬಿನೇಷನ್ಸ್ ಅಲ್ಲಿ ಸಿಕ್ಕಾಪಟ್ಟೆ ಸ್ಟಾಕ್ ಇದೆ ನೋಡಿ ಇದೆಲ್ಲಾನು ನೋಡಿ ಇದೆಲ್ಲ ನಿಮಗೆಲ್ಲ ವಾರಂಟಿ ಸೆಟ್ಸು
ಓಕೆ ಹ್ಞೂ ತಾಳಿ ಚೈನ್ ಓಕೆ ಎಷ್ಟು ಓಕೆ ಪ್ರೈಸ್ ಹ್ಞೂ ಹೌದು ಡೈರೆಕ್ಟಾಗಿ ನೋಡೋಕ್ಕೆ ಹಂಗೆ ಕಾಣಿಸ್ತದೆ ಹೌದು ಹ್ಞೂ ಪ್ಯಾಟ್ರನ್ಸ್ ಎಲ್ಲ ಡಿಫ್ರೆಂಟ್ ಡಿಫ್ರೆಂಟ್ ಹೌದು ಇದೆಲ್ಲ ಇವಾಗ ಟ್ರೆಂಡಿ ಇದೆ ಕ್ರಿಸ್ಟಲ್ಲು ಹ್ಞೂ ಸೇಮ್ ಚಿನ್ನದ ಥರನೇ ಇದೆ.
ಹ್ಮ್ ಚಿನ್ನದ ತಲೆ ಮೇಲೆ ಹೊಡೆದಂಗಿರುತ್ತೆ. ಪಾಲಿಶ್ ಬೇರೆ ಇರುತ್ತೆ.
ಓಕೆ.
ಇದೇ ಡಿಫ್ರೆಂಟ್ ಪಾಲಿಶು. ಕೆಲವರು ತುಂಬಾ ಇಷ್ಟಪಡ್ತಾರೆ ಈ ತರ ಪಾಲಿಶಸ್ನ.
ಲೈಟ್ ವೆಯ್ಟ್ ಆಗಿ.
ಹಾ, ಮತ್ತೆ ಇದು ನೋಡಿ ಕಾಸನ್ ಸರ, ಒತ್ಕಾಸನ್ ಸರ.
ಹ್ಞೂ.
ನಮ್ಮ ಅಜ್ಜಿ ಕಾಲದ್ದು ಒತ್ಕಾಸನ್ ಸರ ಬರ್ತಿತ್ತಲ್ಲ, ಸೇಮ್ ಅದೇ ತರ ಒತ್ಕಾಸನ್ ಸರ. ಹಾಗೆ ನೋಡಿ ತಾಳಿ ಚೈನ್ಗಳು ಎಷ್ಟು ಬೇಕಾದ್ರೂ ಸಿಗತ್ತೆ ನಮ್ಮಲ್ಲಿ.
ಓಕೆ.
ಸಿಂಗಲ್ ತಾಳಿ ಇರೋದು ಅಥವಾ ಬರೀ ಕಾಸಿರೋದೇ ಕೊಡಿ ಅಂದ್ರೂ ಕೂಡ ಬರೀ ಕಾಸಿರೋಂಥದ್ದು ಇದೆ. ಸಿಂಗಲ್ ತಾಳಿ ಇರೋದು ಬೇಕು ಅಂದ್ರೂ ಇದೆ. ಗುಲ್ಬರ್ಗ ರಾಯಚೂರವ್ರು ಹಾಕ್ತಾರಲ್ಲ ಆ ಥರ ತಾಳಿ ಬೇಕು ಅಂದ್ರೂ ಕೂಡ ಇದೆ. ಸೊ ಇದು ನೋಡಿ, ಇದೆಲ್ಲ ಬಂದು ವಾರಂಟಿ ಸೆಟ್ಸ್ ಆಗಿರುತ್ತೆ. ಇದೆಲ್ಲ ನಿಮಗೆ ಶೆಲ್ಫ್ ಲೈಫ್ ತುಂಬಾ ಜಾಸ್ತಿ ಬರುತ್ತೆ. ಪಂಚಲೋಹದ್ದಾಗಿರ್ಬಹುದು, ರಾಣಿ ಗೋಲ್ಡ್ ಆಗಿರ್ಬಹುದು, ಇವೆಲ್ಲ ಸಖತ್ ಬಾಳಿಕೆ ಬರುತ್ತೆ. ಹಾಗೆ ಅಲ್ಲಿ ನೋಡಿ ಎಷ್ಟು ವೆರೈಟೀಸ್ ಇದೆ. ಸೊ ಇದೆಲ್ಲ ಕಂಪ್ಲೀಟ್ಲಿ ಹೋಲ್ಸೇಲ್ ಆಗಿರೋದ್ರಿಂದ ತುಂಬಾ ವೆರೈಟೀಸ್ ಸಿಗುತ್ತೆ ನೋಡಿ. ಶಾರ್ಟ್ ಇದೆಲ್ಲ ಬಂದು ಶಾರ್ಟ್ ಚೈನ್ ನೋಡಿ, ಇಲ್ಲಿ ತುಂಬಾ ಇದೆ. ನಾನು ಹೇಳದ್ನಲ್ಲ ನಿಮ್ಗೆ, ಡಿಸೈನ್ಸು ಪ್ಯಾಟರ್ನ್ಸು ಹುಡುಕ್ಬೇಕು, ಯಾವ್ದು ತಗೊಂಡು ಯಾವ್ದು ಬಿಡ್ಲಿ ಅಂತ, ಅಷ್ಟು ಪ್ಯಾಟರ್ನ್ಸ್ ಇದೆ ನೋಡಿ. ಇದು ಸಖತ್ತಾಗಿ ಕಾಣ್ತಿದೆ. ನೀವು ಇದಕ್ಕೆ ಸಣ್ಣದಾಗಿ ತಾಳಿ ಹಾಕ್ಸ್ಕೊಂಡ್ರೆ ಆಯ್ತು. ಹಾಗೆ ಇದೆಲ್ಲ ಬಂದು ಬಾಯ್ಸ್ ಚೈನ್ ಆಗಿರುತ್ತೆ ನೋಡಿ. ನೋಡಿ, ಕೆಲವ್ರಿಗೆ ಬರೀ ನನ್ಗೆ ಕರಿಮಣಿ ಸರ ಬೇಕು ಅನ್ನೋರು ಕೂಡ ಪರ್ಚೇಸ್ ಮಾಡ್ಬೋದು.
ಇದು ಪ್ಲೇನ್ ಯಾಕೆ ಅನುಕ ಎಲ್ಲ ಇಷ್ಟಿಷ್ಟೊಂದು ಸ್ಟಾಕ್ ಇಟ್ಕೊಂಡಿದ್ದೀರಾ?
ಸೊ ಇದೆಲ್ಲ ಏನ್ ಗೊತ್ತೇನಪ್ಪ, ನಮ್ದು ಹೋಲ್ಸೇಲ್ ರಿಟೇಲ್ ಎರಡು ಇರೋದ್ರಿಂದ ಹೋಲ್ಸೇಲರು ರೀಸೇಲರ್ಸ್ ಎಲ್ಲರೂ ಕೂಡ ತಗೊಂಡ್ ಹೋಗ್ತಾರೆ. ಸೊ ಹಾಗಾಗಿ ನಮ್ಮಲ್ಲಿ ಸ್ಟಾಕ್ ಸ್ವಲ್ಪ ಜಾಸ್ತಿನೇ ಇರುತ್ತೆ, ಕಡಿಮೆಗಂತೂ ಇಡ್ಲಿಕ್ಕೆ ಸಾಧ್ಯನೇ ಇಲ್ಲ. ಅಲ್ಲಿ ನೋಡಿ ಅವಳದ್ ಸರ, ಇದನ್ನು ಅಷ್ಟೇ ನೋಡಿ ಎಷ್ಟಿದಾವೆ ಅಂತ ನೋಡಿ. ಇದು ಮುತ್ತಿಂದು. ಸೊ ಹಂಗೆ ಕವರಲ್ಲೆಲ್ಲ ಹಾಕಿ ಹಾಕಿ ಸಪ್ರೇಟ್ ಇಟ್ಕೊಂಡಿದೀವಿ. ಅವಳದಲ್ಲೂ ಅಷ್ಟೇ ಎಷ್ಟು ಚೆನ್ನಾಗಿದೆ ನೋಡಿ.
ಎರಡು ಎಳೆ ಬರುತ್ತಾ?
ಹೌದಪ್ಪ, ಇದೆಲ್ಲ ಎರಡೆಳೆ ಬರುತ್ತೆ ನೋಡಿ. ಎಷ್ಟು ಪ್ಯಾಟರ್ನ್ಸ್, ಎಷ್ಟು ವೆರೈಟೀಸ್ ಇದೆ,
ಒಂದೊಂದು ಪ್ರೈಸ್ ಡಿಫರ್.
ಡಿಫ್ರೆಂಟ್ ಡಿಫ್ರೆಂಟ್ ಇರುತ್ತೆ. ಅಂದ್ರೆ ಒಂದೊಂದಿನ ಸೇಲ್ ಅಂತ ಅನೌನ್ಸ್ ಮಾಡ್ತೀವಿ, ಅವಾಗ ಪರ್ಚೇಸ್ ಮಾಡಿದ್ರೆ ನಿಮಗೆ ವರ್ತ್ ಅನ್ಸುತ್ತೆ.
ಓಕೆ. ಓಕೆ, ಎಲ್ಲಿ ಕರ್ಕೊಂಡು ಹೋಗ್ತಾ ಇದ್ದೀರಾ?
ಬರ್ಪ ಫಸ್ಟ್ ಫ್ಲೋರ್ ತೋರಿಸ್ತೀನಿ. ಇದೆಲ್ಲ ಬಂದು ಕಂಪ್ಲೀಟ್ಲಿ ಸ್ಯಾರಿ ಡ್ರೆಸ್ ಸೆಕ್ಷನ್ ಇರುತ್ತೆ.
ಓಕೆ.
ಕೆಳಗಡೆ ನೀವು ಸ್ಯಾರಿ ನೋಡಿದ್ರಿ ಅಲ್ವಾ, ಇದು ಡ್ರೆಸ್ ಇರುತ್ತೆ.
ಹೌದು. ಓಕೆ.
ರಿಟೇಲ್ ಎರಡೂ ಇರುತ್ತೆ. ಹೋಲ್ಸೇಲ್ ತಗೊಳ್ಳೋರು ಬೇರೆ ಬರ್ಬೋದು.
ಓಕೆ.
ಸೊ ನಮ್ಮಲ್ಲಿ ಇಲ್ಲೊಂದು ಸಣ್ಣದಾಗಿ ಗೋಡನ್ ಮಾಡಿದ್ದೀನಿ. ಇದು ಆ್ಯಕ್ಚುಲಿ ನನ್ನ ಆಫೀಸು, ನಾನು ಗೋಡನ್ ಮಾಡ್ಕೊಂಡ್ಬಿಟ್ಟಿದ್ದೀನಿ.
ಹಾಂ. ಓಕೆ.
ಸ್ಯಾರಿ ಸ್ಟಾಕ್ಗಳು ಬಂದಿದೆ.
ಓಕೆ.
ಸೊ ಇದೆಲ್ಲ ಆನ್ಲೈನ್ಗೆ ಹಾಕೋದು budget friendly, seven ninety nine, eight ninety nine, thousand hundred ಆ ರೀತಿದು.
ಸಿಂಪಲ್ ಸ್ಯಾರೀಸ್.
ಹಾಂ, ಸಿಂಪಲ್ ಸ್ಯಾರೀಸು.
ಸರಿ, ಅವ್ರು ಫೋನ್ ಮಾಡಿದರು, ಅದಕ್ಕೆ ಕೇಳೋಣ ಏನು ಅಂತ ಕೇಳಿದೆ.
ಸೊ ಅದಲ್ಲದೆ ವೆರೈಟೀಸ್ ಆಫ್ ಡ್ರೆಸ್ಸಸ್ ಕೂಡ ರೆಡಿ ಸ್ಟಾಕಲ್ಲಿ ನಮ್ಮಲ್ಲಿ ಅವೈಲೇಬಲ್ ಇರುತ್ತೆ.
ಸ್ಟಿಚಡ್.
ಸ್ಟಿಚ್ಡ್, ಹೌದು. ತುಂಬ ಡಿಸೈನರ್ ವೇರ್ ಕಲೆಕ್ಷನ್ಸ್ ಕೂಡ ಇರುತ್ತೆ. ಡಿಸೈನರ್ ವೇರ್ ಬೇಡ, ಸಿಂಪಲ್ ಆಗಿ ಬೇಕು ಅಂದರೂ ಕೂಡ ಸಿಗುತ್ತೆ. ಎಲ್ಲ ಥರದ್ದು ಸಿಗುತ್ತೆ ನೋಡಿ.
ಸರಿ ಸರ್, ಆಯಿತು.
ಎಲ್ಲ ಡ್ರೆಸ್ಸು,
ಎಲ್ಲ ಡ್ರೆಸ್ ಸೆಕ್ಷನ್, ಹೌದು. ಇದೆಲ್ಲ ಕಂಪ್ಲೀಟ್ಲಿ ಡ್ರೆಸ್ಸಿಂಗ್.
ಲೈಕ್ ಕುರ್ತಾಸು, ಕುರ್ತಾ ಸೆಟ್ಟು ಎಲ್ಲ.
ಹಾಂ, ಹೌದು ಹೌದು. ಸೊ ಇದು ನಾವು ಓನ್ ಪ್ರೊಡಕ್ಷನ್ ಇದೆಲ್ಲ.
ಓಕೆ.
ಅಂದರೆ ಕಂಪ್ಲೀಟ್ಲಿ ಎಲ್ಲನೂ ನಾವೇ ಮಾಡಿಸೋದಲ್ಲ, ಕೆಲವೊಂದು ಪರ್ಚೇಸೇ ಇರುತ್ತೆ.
ಹ್ಞೂ ಓಕೆ.
ಒಂದು ಥರ್ಟಿ ಪರ್ಸೆಂಟ್ ನಾವು ನಮ್ಮ ಪ್ರೊಡಕ್ಷನ್ ಮಾಡಿಸ್ಕೊಳ್ತೀವಿ. ಇದೆಲ್ಲ ಬಂದು ಸ್ಟಿಚಿಂಗ್ ಮಾಡಿಸಿರುವಂಥದ್ದು ನೋಡ್ಬೋದು. ಎರಡೆರಡು ನಾವು ಸ್ಟಿಚ್ ಹಾಕ್ಸಿದ್ದೀವಿ, ಹಾಗೆ ಓವರ್ಲಾಕ್ ಕೂಡ ಆಗಿರುತ್ತೆ.
ಓವರ್ಲಾಕ್.
ಇದೆಲ್ಲ ನಿಮಗೆ ಪ್ರಾಬ್ಲಮ್ಮೇ ಬರಲ್ಲ.
ಹ್ಞೂ
ಈ ಪ್ಯಾಂಟ್ಸು ತ್ರೀ ಹಂಡ್ರೆಡ್ ರುಪೀಸ್ ಇದು.
ಡೈಲಿ ವೇರ್ಗೂ ಮಾಡ್ಬೋದು.
ಡೈಲಿ ವೇರ್ಗೆ ತುಂಬ ಒಳ್ಳೊಳ್ಳೆ ಪ್ಯಾಂಟ್ಸ್ ಇದೆ. ಹಾಗೆ ಸಿಗರ್ ಪ್ಯಾಂಟ್ ಅಂತ ಈಗ ಟ್ರೆಂಡಿಂಗಲ್ಲಿ ಇರುವಂಥದ್ದು. ಸೊ ಇದೆಲ್ಲ ಸ್ಯಾಂಪಲ್ಸ್ ಕುರ್ತಾಸ್ ನೇತಾಕಿದ್ದೀವಿ.
ಕುರ್ತಾಸ್.
ಇದು ನೀವು ಬೇಕು ಅಂದರೆ ದೀಸಾ ಫ್ಯಾಷನ್ ಅನ್ನೋ ಪೇಜ್ ಇದೆ.
ಹ್ಞೂ
ಸೊ ಫೇಸ್ಬುಕ್, ಯೂಟ್ಯೂಬ್, ಇನ್ಸ್ಟಾ ಮೂರರಲ್ಲೂ ಇದೆ. ನೀವು ಫಾಲೋ ಮಾಡ್ಬೋದು, ರೆಗ್ಯುಲರ್ ಅಪ್ಡೇಟ್ ಸಿಗುತ್ತೆ. ಹಾಗೆ ಇಲ್ಲಿ ನೀವೇನಾದರೂ ನೋಡೋದಾದರೆ ಇದೆಲ್ಲ ಕಂಪ್ಲೀಟ್ಲಿ ಬಂದು ಗೋಡನ್ ಥರ ಮಾಡ್ಕೊಂಡಿದ್ದೀನಿ.
ಗೋಡನ್.
Because ತುಂಬ ಸ್ಟಾಕ್ಸ್ ಬರುತ್ತಲ್ವ, ಇಟ್ಕೊಳ್ಳೋಕೆ ಜಾಗ ಇಲ್ಲ. ಹಾಗೆ ಅಲ್ಲೂ ನೋಡೋ, ಅದು ಕೂಡ ಗೋಡನ್ ಮಾಡ್ಕೊಂಡಿದ್ದೀನಿ.
ಇವಾಗ ಯಾರೇ ಬಂದರೂ ನಿಮಗೆ ಒಂದಿಲ್ಲ ಅಂದರೂ ಒಂದು ಸಿಮಿಲರ್ ಬೇಕು ಅಂತ ಅಂದ್ರೂ ಫ್ರೆಂಡ್ಸ್ಗಳೆಲ್ಲ ಬಂದು ಒಂದೇ ಥರ ಪರ್ಚೇಸ್ ಮಾಡಿ.
ಹಾಂ, ಪರ್ಚೇಸ್ ಮಾಡ್ಬೋದು, ಹೌದು. ಬಟ್ ಇಷ್ಟು ಸ್ಟಾಕ್ ಇದೆ ಅಲ್ವಾ ರೂಪಾ, ಆದರೂ ಕೂಡ ಏನು ಹೇಳ್ತಾರೆ ಗೊತ್ತಾ ಮೇಡಮ್, ಐಟಮ್ಮೇ ಇಲ್ಲ ಅಂತಾರೆ.
ಹಾಂ, ಹೌದು, ತುಂಬಾ ಇದೆ.
ಎಷ್ಟಿದೆ ಇಲ್ಲಿ ಸುಮಾರು,
ಯಾರೂ ಬಂದವರು ಡಿಸಪಾಯಿಂಟ್ ಆಗಿ ಹೋಗುವಂಥ ಮಾತೇ ಇಲ್ಲ, ಅಷ್ಟು ಕಲೆಕ್ಷನ್ಸ್ ಇದೆ.
ಎಷ್ಟಿದೆ ಸ್ಟಾಕ್ಸ್, ಅಷ್ಟು ಸ್ಟಾಕ್ಸ್ ಇದೆ. ಕೆಲವ್ರಿಗೆ ನಾವು ಇಲ್ಲೇ ಕರ್ಕೊಂಬಂದು ಬಿಟ್ಬಿಡ್ತೀವಿ, ನೀವು ನೋಡ್ಕೊಳ್ಳಿ. ಸೈಜ್ ವೈಸ್ ನಾವಿಲ್ಲಿ ಸಬ್ ಸಪ್ರೇಟ್ ಸಗ್ರಿಗೇಟ್ ಮಾಡಿ ಇಟ್ಬಿಟ್ಟಿದ್ದೀವಿ, ನೀವು ಬಂದು ನೋಡ್ಕೊಳ್ಳಿ ಅಂತಾನೆ ಬಿಟ್ಬಿಡ್ತೀನಿ ಕೆಲವ್ರಿಗೆ.
ಓಕೆ. ಹ್ಞೂ
ಅವ್ರು ಬಂದವರು ಮೇಡಮ್ ಐಟಮ್ಮೇ ಇಲ್ಲ ಮೇಡಮ್, ಯಾವಾಗ ತರಿಸ್ತೀರಾ ಅಂತ ಕೇಳ್ತಾರೆ.
ಹಾಂ,
ಸೊ ಇದೆಲ್ಲನೂ ಅಷ್ಟೇ ಸೈಜ್ ವೈಸ್ ಮಾಡಿ ರೋನಲ್ಲಿ ಜೋಡಿಸಿರೋವಂಥದ್ದು. ಸೊ ತುಂಬ ಪ್ಯಾಟ್ರನ್ಸ್ ಇದೆ ಸ್ನೇಹಿತರೆ, ಯಾರಿಗೆಲ್ಲ ಬೇಕು ಬೇಗ ಬೇಗ ಪರ್ಚೇಸ್ ಮಾಡ್ಕೋಬೇಕು.
ನಿಮ್ಮ ಶಾಪಲ್ಲಿ ತುಂಬ ಕಲೆಕ್ಷನ್ಸ್ ಇದೆ. ಜುವೆಲ್ಸ್ ವಿತ್ ಸ್ಯಾರೀಸ್ ಆಗಿರ್ಬೋದು, ಕುರ್ತಾಸು, ಡ್ರೆಸ್ಸಸ್ಸು ಎಲ್ಲನೂ ಸಿಗುತ್ತೆ.
ಡ್ರೆಸ್ಸಸ್ಸು
ನನಗಂತೂ ತುಂಬ ಇಷ್ಟ ಆಯಿತು ಅಕ್ಕ ನಿಮ್ಮ ಶಾಪಲ್ಲಿ ಕಲೆಕ್ಷನ್ಸು. ಆ್ಯಂಡ್ ನನ್ನ ವ್ಯೂವರ್ಸ್ಗೂ ಕೂಡ ತುಂಬ ಇಷ್ಟ ಆಗಿದೆ ಅಂತ ಅನ್ಕೊತೀನಿ. ಇಷ್ಟ ಆಗಿರೋರೆಲ್ಲ ನೀವು ಬೇಕಿದ್ರೆ ಶಾಪ್ನೇ ವಿಸಿಟ್ ಮಾಡ್ಬೋದು, ಅಥವಾ ಇವ್ರದ್ದು ಇನ್ಸ್ಟಾಗ್ರಾಮ್ ಪೇಜು, ಇವ್ರದ್ದೆಲ್ಲ ಡೀಟೇಲ್ಸು ನಾನು ಡಿಸ್ಕ್ರಿಪ್ಷನಲ್ಲಿ ಮೆನ್ಷನ್ ಮಾಡ್ತೀನಿ.
ಹೌದು, ಹ್ಞೂ
ಅಲ್ಲಿ ನೀವು ಚೆಕ್ ಮಾಡಿ ಅಕ್ಕ ಪೇಜಲ್ಲಿ ನೀವು ಅಪ್ಡೇಟ್ ಕೊಡ್ತಿರ್ತಾರೆ ಇನ್ನೂ ಹೊಸ ಹೊಸ ಕಲೆಕ್ಷನ್ಸು.
ಹ್ಞೂ ಹೌದು.
ನೀವು ಈ ವಿಡಿಯೋ ಯಾವಾಗ ನೋಡ್ತಿರ್ತೀರೋ ಏನೋ ಗೊತ್ತಿರಲ್ಲ, ಬಟ್ ನೋಡ್ತಾವಾಗ ನೀವು ಅವ್ರದ್ದು ಇನ್ಸ್ಟಾ ಪೇಜ್ಗೆ ಹೋಗಿ ಚೆಕ್ ಮಾಡಿದ್ರೆ ಅವ್ರದ್ದು ಹೊಸ ಹೊಸ ಕಲೆಕ್ಷನ್ಸ್ ಎಲ್ಲನೂ ಕೂಡ ಅಲ್ಲಿ ನಿಮಗೆ ಬೇಗನೆ ಅಪ್ಡೇಟ್ ಸಿಗುತ್ತೆ. ಅಲ್ಲಿ ನೀವು ಫಾಲೋ ಮಾಡಿಕೊಂಡು ಅಲ್ಲಿ ಅಪ್ಡೇಟ್ನ ತೊಗೋಬೋದು. ಅಕ್ಕ, ನೀವೇನಾದರೂ ಹೇಳೋದಿದ್ರೆ ಹೇಳಿ, ಅಡ್ರೆಸ್ ಎಲ್ಲ ಹೇಳಿ.
ಎಸ್, ಕೆಂಗೇರಿ ಉಪನಗರ ಸೊಸೈಟಿ ಸ್ಟಾಪ್ ಅಂತ ಇದೆ. ಡೊಮಿನೋಸ್ ಪಿಜ್ಜಾ ಎದುರುಗಡೆ ಬಸ್ ನಿಲ್ಸುತ್ತೆ. ಅದರ ಅಪೋಸಿಟ್ ಬಂದರೆ ನಿಮಗೆ I C I C bank ಇದೆ, ಗುರು ಸಾಯಿ ಕಾಲೇಜ್ ಇದೆ, ಅದ್ರ ಪಕ್ಕದ್ದೇ. ನಿಮಗೆ ತುಂಬ ದೂರ ಹೋಗೋ ಅವಶ್ಯಕತೆ ಇಲ್ಲ. ಬಸ್ ಸ್ಟಾಪ್ ಇಳ್ದು
ನಾನು ಕೂಡ ಬಸ್ಸಲ್ಲೇ ಬಂದೆ, ಬಟ್ ನನಗೇನು ಹುಡ್ಕಕ್ಕೆ ಅಷ್ಟು ಕಷ್ಟ ಆಗಲಿಲ್ಲ, ಈಸಿಯಾಗಿ.
ಕಷ್ಟ, ಹೌದು. ಯಾರನ್ನು ಕೇಳಿದ್ರು Deesa Fashion ಅಂತ ಅಂದ್ರೆ ತೋರಿಸ್ತಾರೆ. ಒಂದೊಳ್ಳೆ ಬ್ರ್ಯಾಂಡಿಂಗ್ ಆಗಿದೆ ಈಗ.
ಹೌದು.
ಬರ್ಬೋದು. ಟ್ರಸ್ಟೆಡ್ ಪೇಜು, ವರಿ ಮಾಡ್ಕೊಳ್ಳೋ ಅವಶ್ಯಕತೆ ಇಲ್ಲ. ಮೋಸ ಮಾಡ್ತಾರೆ ಆ ಥರದ್ದೆಲ್ಲ ಪ್ರಾಬ್ಲಮ್ ಇಲ್ಲ,
ಇಲ್ಲ ಇಲ್ಲ ಬಿಡಿ ಅಕ್ಕ, ಆ ಥರ ಎಲ್ಲ ಏನೂ ಅನ್ಸಲ್ಲ ಬಿಡಿ ನಿಜವಾಗ್ಲೂ.
ಆರಾಮ್ಸೆ ಬರಬಹುದು. ಸೊ
ತುಂಬ ಕಲೆಕ್ಷನ್ಸ್ ಇದೆ, ಮಿಸ್ ಮಾಡದೆ ನಿಮ್ಮ ಮದುವೆ ಬರೀ ಒನ್ ಒನ್ ಪೀಸ್ ತಗೊಳ್ಳೋದಕ್ಕಲ್ಲ, ನಿಮ್ಮ ಮದುವೆ ಫಂಕ್ಷನ್ಗಳಿಗೆ ನೀವು ಒಟ್ಟೊಟ್ಟಿಗೆ ಎಲ್ರಿಗೂ ಇವಾಗ ರಿಟರ್ನ್ ಗಿಫ್ಟ್ ಕೊಡೋದಕ್ಕೆ ಸ್ಯಾರೀಸ್ ಆಗಿರ್ಬೋದು, ಜುವೆಲ್ಸ್ ಆಗಿರ್ಬೋದು, ಅಥವಾ ನಿಮ್ಮ ಮದುವೆಗಳಿಗೇನು ನೀವು ಸ್ಯಾರೀಸ್ನ ಪರ್ಚೇಸ್ ಮಾಡ್ತೀರಾ, ಬ್ರೈಡ್ಸ್ ಆಗಿರ್ಬೋದು, ಈಗ ಎಲ್ರಿಗೂ ನೀವು ಸ್ಯಾರೀಸ್ನ ಕೊಡೋದಕ್ಕೆ ನಿಮ್ಗೆ ಯಾವ ರೇಂಜಲ್ಲಿ ಬೇಕು ಎಲ್ಲ ರೇಂಜಲ್ಲೂ ಸ್ಯಾರೀಸ್ ಅವೈಲಬಲ್ ಇದೆ,
ಹೌದು ಹೌದು ಹ್ಮ್ ಹೌದು. ಸೆವೆನ್ ಫಿಫ್ ಸೆವೆನ್ ನೈಂಟಿ ನೈನಿಂದ ಒಳ್ಳೆ ಸ್ಯಾರಿಗಳು ಸಿಗುತ್ತೆ. ತ್ರೀ ಫಿಫ್ಟಿಗೆಲ್ಲ ರೆಗ್ಯುಲರ್ ಸ್ಯಾರಿ ಸಿಗುತ್ತೆ.
ಸಿಗುತ್ತೆ. ನೀವು ಆರಾಮಾಗಿ ಬರ್ಬೋದು.
ತ್ರೀ ಫಿಫ್ಟಿ ಟು ಸಿಕ್ಸ್ಟೀನ್ ತೌಸಂಡ್ವರೆಗೂ ನಮ್ಮಲ್ಲಿ ರೆಡಿ ಸ್ಟಾಕಲ್ಲಿ ಅವೈಲೇಬಲ್ ಇದೆ.
ಇದು ರೀಸನಬಲ್ ಪ್ರೈಸಲ್ಲಿ ಹಾಕ್ಕೊಡ್ತಾರೆ ಅಕ್ಕ. ನಿಮ್ಗೆ ಯಾರಿಗಾದ್ರೂ ಇಂಟ್ರೆಸ್ಟ್ ಇದ್ದರೆ ನೀವು ಆರಾಮಾಗಿ ಬಂದು ಇಲ್ಲಿ ಶಾಪಿಂಗ್ನ ಮಾಡ್ಬೋದು. ಖಂಡಿತವಾಗ್ಲೂ ಟ್ರಸ್ಟೆಡು, ನಾನು ಭರವಸೆ ಕೊಡ್ತೀನಿ, ಹಂಡ್ರೆಡ್ಗೆ ಹಂಡ್ರೆಡ್ ಪರ್ಸೆಂಟ್ ಟ್ರಸ್ಟೆಡು. ಬಂದು ನೀವು ಶಾಪ್ನ ಮಾಡ್ಬೋದು. ಕ್ವಾಲಿಟಿ ಕೂಡ ಅಷ್ಟೇ ಚೆನ್ನಾಗಿದೆ. ದುಡ್ಡು ನಾವು ಹೆಂಗೆ ಕಾಸು ಹೆಂಗೆ ಕೊಡ್ತೀವೋ ಕಜಾಯ ಹೆಂಗೆ ಬರುತ್ತೆ ಅಂತಾರಲ್ಲ, ಆ ಥರ ಇಲ್ಲಿ ನಿಜ ಕಜಾಯ ಆ ಥರ ಮೆಟೀರಿಯಲ್ಸು ತುಂಬಾ ಚೆನ್ನಾಗಿದೆ.
ಕಾಸಕ್ಕೆ ತಕ್ಕನಂಗೆ ಕಜ್ಜಾಯ
ಕ್ವಾಲಿಟಿ ಅಕ್ಕ ಇವತ್ತು ಅಕ್ಕ ಹೇಳೋದೊಂದೇ, ಇವತ್ತಿರ್ತೀವೋ ನಾಳೆ ಇರ್ತೀವೋ, ಮಾಡೋದು ಒಳ್ಳೆ ಕೆಲಸನ ನೀಟಾಗಿ ನಿಯತ್ತಾಗಿ ಮಾಡಬೇಕು ಅಂತ ಅವರು ಮಾಡ್ತಿದ್ದಾರೆ. ಸೊ ಹಂಗಾಗಿ ಎಲ್ಲನೂ ಕೂಡ ಕ್ವಾಲಿಟಿ ತುಂಬಾ ಚೆನ್ನಾಗಿದೆ, ಅದರಲ್ಲಿ ಎರಡು ಮಾತೇ ಇಲ್ಲ. ನೀವು ಅಲ್ಲಿ ಇಲ್ಲಿ ಹೋಗಿ ಡಿಸಪಾಯಿಂಟ್ ಆಗೋ ಬದಲು, ಕಮ್ಮಿ ಕೊಡ್ತಾರೆ ಅಂತ ಅದನ್ನು ನೀವು ನೋಡ್ಕೊಂಡು ಹೋಗಿ ಡಿಸಪಾಯಿಂಟ್ ಆಗೋ ಬದಲು ಇಲ್ಲಿ ನೀವು ಒಂದ್ಸರಿ ವಿಸಿಟ್ ಮಾಡಿ, ತೊಗೊಳ್ಳಿಲ್ಲ ಅಂದ್ರೂ ಪರವಾಗಿಲ್ಲ, ನಿಮ್ಗೊಂದು ಸಜೆಷನು ಕೊಡ್ತಾರೆ, ಮತ್ತು ಏನು ಎತ್ತ ಅಂತ ಹೇಳ್ಬಿಟ್ಟು ಅದ್ರ ಬಗ್ಗೆ ಡೀಟೇಲ್ನು ಹೇಳೋದ್ರಿಂದ ನೀವು ನೆಕ್ಸ್ಟು ಶಾಪಿಂಗಿಗೆ ಇಲ್ಲೇ ಬರಬೇಕು ಅನ್ನೋ ಮನಸ್ಸು ಕೂಡ ಆಗುತ್ತೆ, ಬೇರೆ ಕಡೆ ಹೋಗಬೇಕು ಅಂತಲೂ ಅನಿಸಲ್ಲ.
ಐಡಿಯಾ ಬರುತ್ತೆ.
ಹಾಗೆಯೇ ನಿಮಗೆ ಬೆಸ್ಟ್ ಬೆಸ್ಟಲ್ಲಿ ಬೆಸ್ಟ್ ಪ್ರೈಸಲ್ಲಿ ನಿಮಗೆ ಸಿಗೋದ್ರಿಂದ ನೀವು ಖಂಡಿತವಾಗ್ಲೂ ಇಲ್ಲಿ ಬಂದು ವಿಸಿಟ್ ಮಾಡಿ.
Thank you, thank you.
And thank you so much ಅಕ್ಕ. ಇನ್ನೂ ಬಿಸ್ನೆಸ್ ತುಂಬ ಚೆನ್ನಾಗಿ ಆಗಲಿ, ಒಳ್ಳೇದಾಗಲಿ.
Oh thank you ಮಾ, Thank you ಪಾ, thank you. So screen ಮೇಲೆ ನಂಬರ್ ಕೊಟ್ಟಿರ್ತೀವಿ, ಆ ನಂಬರ್ಗೆ ವಾಟ್ಸಪ್ ಮಾಡೋದಿದ್ರೆ ಮಾಡಿ. ನಿಮ್ಗೆ ಲೊಕೇಶನ್ ಅಂತ ಕೇಳಿದ್ರೆ ಆ ಲೊಕೇಶನನ್ನು ಶೇರ್ ಮಾಡ್ತೀವಿ, ಆಯಿತಾ? Thank you.